ಅಜ್ಜಿ ಅಜ್ಜಿ ಹತ್ರಕ್ಕಾದ್ರೂ ಬಂದು ಹೇಳು, ಅಲ್ಲಿಂದ ನಾ ಅಜ್ಜಿ ಅಜ್ಜಿ ಅಂತ ಕೂಕೊಂತ ಬರತಾನೆ. ಹೌದು, ಎಲ್ಲಿಗೆ ಹೋಗಿದ್ದೆ ನೀನು? ನಾನು ಶಾಲೆ ಹತ್ರಕ್ಕೆ ಹೋಗಿದ್ದೆ ಅಜ್ಜಿ. ಶಾಲೆ ಹತ್ರಕ್ಕೆ ಹೋಗಿದ್ದೆ? ಅಲ್ಲೇನ್ ಮಾಡಕ್ ಹೋಗಿದ್ದೆ? ಪುಟ್ಟಿ ಎಲ್ಲಿದ್ದಾಳ ಅವಳು? ಪುಟ್ಟಿ ನನ್ನ ಜೊತೆ ಬಂದಿಲ್ಲ, ಅಲ್ಲೇ ಲಕ್ಷ್ಮಕ್ಕರ ಮನೆಗೆ ಆಟ ಆಡ್ತಿದ್ದಾಳ ಅವಳು. ನಾನು ಏನೋ ತಗೊಂಡ್ ಬಂದಿನ ಅಜ್ಜಿ, ಆದ್ರೂ ನೀನ್ ಬೈಬಾರ್ದು ನೋಡು. ಹೌದೇನು? ಪುಟ್ಟಿ ಜೋಡನೆ ಇರೋದ್ ಬಿಟ್ಟು ಅವಳಿಗೆ ಬಿಟ್ಬಿಟ್ಟು ಎಲ್ಲ ಆಟಾಡಕ್ ಹೋಗಿದ್ದೆ ನೀನು? ಹಿಂದ್ಗಡೆ ಏನೋ ಕೈಯಾಗ ಹಿಡ್ಕೊಂಡಿದ್ದೆ, ಏನದು? ಹೇಳ್ತೀನಿ, ಬೈಬಾರ್ದು ನೋಡು. ಬೈಬಾರ್ದು? ಏನ್ ಹುಡುಗರು ಹುಡುಗರು ಸೇರ್ಕೊಂಡು ಕೆರೆಯಾಗ ಮೀನ್ ಗೀನ್ ಹಿಡಿಯಕ್ ಹೋಗಿದ್ರೇನ್ ಮತ್ತೆ? ಹ್ಮ್ ಮೀನ್ ಅಲ್ಲ ಜೀವು. ಮತ್ತೇನು? ಟನ್ ಟಡನ್. ಹುಂಚೆಹಣ್ಣ ಎಲ್ಲಿಂದ ಕಿತ್ಕೊಂಡ್ ಬಂದಿ? ನಮ್ ಶಾಲೆ ಹತ್ರಕ್ ಮರ ಇಲ್ಲ? ಹ್ಮ್ ಹ್ಮ್ ಆಯ್ತು ಹೇಳಿ ನೋಡಿನಿ. ಹ್ಞೂ ನೋಡು, ಆ ಮರದವೇ ಹುಂಚೆ ನೀವು. ಯಾವ ಮರದವಾದ್ರೆ ಇರ್ಲಪ್ಪಯ್ಯ, ಈ ಬಿಸ್ಲಾಗ ಹುಂಚೆಹಣ್ಣು ಕಿತ್ಕೊಂಡ್ ಬಾ ಅಂತ ಯಾರು ಹೇಳಿದ್ರು ನಿನ್ಗೆ? ಹ್ಮ್ ಹ್ಮ್ ನಾನ್ ಕಿತ್ಕೊಂಡ್ ಬಂದಿಲ್ಲ ಜಿ, ಅಲ್ಲಿ ಅಣ್ಣರೆಲ್ಲ ಕೆಳಗ್ ಹುಂಚೆಹಣ್ಣು ಬೀಳಿಸ್ತಿದ್ರು ಮರ ಹತ್ತಿ. ನನಗೊಂದ್ ನಾಲ್ಕು ಬೇಕಂದೆ, ಅದಕ್ಕೆ ಕೊಟ್ರು, ತಗೊಂಡ್ ಬಂದೆ. ಈಗ ಹುಂಚೆಹಣ್ಣು ತಗೊಂಡ್ ಏನ್ ಮಾಡ್ಬೇಕದು? ಇಷ್ಟೇ ಇಷ್ಟ ಐತೆ. ಇರ್ಲಿ ಇರ್ಲಿ, ಕಟ್ಟೆ ಮೇಲೆ ಇಟ್ಟು ಹೋಗ್, ಯಾವ್ದಾದ್ರ ಸಾರಿಗೆ ಹಾಕಕ್ ಬರ್ತೈತೆ. ಪುಟ್ಟಿ ಜೋಡಿ ಆಟ ಆಡೋಕ್. ಅಜ್ಜಿ, ನಾನ್ ತಂದಿರೋ ಹುಂಚೆಹಣ್ಣು ಸಾರಿಗೆ ಹಾಕ್ಬೇಡ ಅಜ್ಜಿ. ಸಾರಿಗೆ ಹಾಕ್ಬಾರ್ದು, ಮತ್ತೆ ಏನ್ ಮಾಡ್ಬೇಕು? ಹುಂಚೆ ಚಿಗಳಿ ಮಾಡ್ಕೊಡಜ್ಜಿ. ಹುಂಚೆ ಚಿಗಳಿ ಮಾಡಕ್ ಈ ಹುಂಚೆಹಣ್ಣು ಸರಿ ಹೋಗಲ್ಲ. ಈಗ ನಾವು ಮನ್ಯಾಗ ಇಟ್ಟಿರ್ತೇವೆ ನೋಡು, ಆ ಹುಂಚೆಹಣ್ಣು ಏನಾದ್ರೆ ಚಲೋ ಆಗ್ತೈತೆ. ಈ ಹುಂಚೆಹಣ್ಣು ಮಳೆ ಬಿದ್ದು ಎಲ್ಲ ಮೆತ್ತಗಾಗಿ ಹೋಗಿರ್ತೈತೆ, ಅದ್ರಾಗಿರೋ ಹುಂಚೆ ಪೆಕ್ಕ ಹೆಂಗ್ ತೆಗಿತಿ? ಬೇಡ, ಹಂಗೆ ಇಡು. ಏನಾದ್ರೂ ಜುನ್ಕ ಗಿನ್ಕ ಮಾಡಿದ್ರೆ ಹಾಕಕ್ ಬರ್ತೈತೆ ಅದಕ್ಕೆ. ಈಗ ಆಟ ಆಡ್ಕೊ ಹೋಗು. ಆಯ್ತು ತಗೊಳಜ್ಜಿ, ಈ ಹುಂಚೆ ಹಣ್ಣಿನ ಬೇಡ, ಆ ಹುಂಚೆ ಹಣ್ಣಿಂದ ಹುಂಚೆ ಚಿಗಳಿ ಮಾಡ್ಕೊಡು ನನ್ಗೆ. ತುದಿಗಾಲಲ್ಲಿ ಬಂದು ಮಾಡ್ಕೊಡು ಅಂತಂದ್ರೆ ಎಲ್ಲಿಂದ ಮಾಡ್ಕೊಡ್ಬೇಕು ನಿನ್ಗೆ? ಎಲ್ಲ ಬೇಕು ಅದಕ್ಕೆ, ಬೆಲ್ಲ, ಉಪ್ಪು, ಖಾರ ಎಲ್ಲ ಜೋಡಿಸ್ಕೊಂಡು ಮಾಡ್ಬೇಕೀಗ. ನನಗೂ ಬ್ಯಾಸರ ಬರತೈತೆ, ಒಂದು ತಿಂಗಳಾತ ಕೌದಿನ ಮುಟ್ಟಿಲ್ಲ. ಕೌದಿ ಇವತ್ತಾರ ಹೊಲಿಬೇಕಂತ ತಕೊಂಡಿನಿ, ಚಸ್ಮಾ ನಿನ್ನೆ ಸಿಕ್ಕೈತೆ, ಅದಕ್ಕೆ ಗಾಳಿ ಕುತ್ಕೊಂಡು ಕೌದಿ ಹೊಲಿತೀನಿ ನಾನು. ನಾಳೆಗಳೇ ಮಾಡ್ಕೊಡ್ತೀನಿ ತಗೋ, ಆಟ ಆಡ್ಕೋ ಹೋಗು. ನಂಗೆ ಹುಂಚೆ ಚಿಗಳಿ ಬೇಕು. ಹ್ಞೂ ಹ್ಞೂ ಆತ್ ತಗೊಳಪ್ಪಯ್ಯ, ಮಾಡ್ಕೊಡ್ತೀನಿ. ಈಗ ಅಳಬೇಡ, ನನಗೂ ತಲೆ ನೋಸತೈತೆ. ಕಣ್ಣಾಗಿಂದೇನು ಒಂದು ಹನಿ ನೀರು ಬರತ್ತಿಲ್ಲ, ಮೂಗಾಗಿನ ಸಿಂಬಳ ಇಲ್ಲ, ಅಳಾತನಂತ ಎಲ್ಲ ನಾಟಕ ಮಾಡ್ತಾನೆ. ಇರು ಮಾಡ್ಕೊಡ್ತೀನಿ. ಆದ್ರೆ ಈಗ ಎದ್ದು ಯಾರು ಹೋಗ್ತಾರಪ್ಪಯ್ಯ? ನಾನು ಬೆಳಗ್ಗೆಯಿಂದ ಎಲೆ ಅಡ್ಕೆ ಹಾಕೊಂಡಿಲ್ಲ, ಈಗ ಎಲೆ ಅಡ್ಕೆ ಹಾಕೋತೀನಿ. ನಿಮ್ಮಮ್ಮ ಪಾತ್ರೆ ತೊಳಿತೈತೆ ನೋಡಿ, ಹಿತ್ತಲ ಕಡೆಗೆ ಹೋಗಿ ಹೇಳಿ ಅಜ್ಜಿ ಚಿಗಳಿ ಮಾಡ್ತೈತಂತೆ. ಒಂದು ತಟ್ಟಾಗಿ ಒಂದಿಷ್ಟು ಹುಣಸೆ ಹಣ್ಣು, ಉಪ್ಪು, ಖಾರ, ಮತ್ತೇನದು ಬೆಲ್ಲ, ಜೀರಿಗೆ ಇವಿಷ್ಟು ತಟ್ಟಾಗ ಹಾಕೊಡ್ಬೇಕಂತ ಹೇಳಿ ಕೊಡ್ತೈತೆ. ಆಮೇಲೆ ಕಲ್ಲು ನೀನು ಎತ್ಕೊಂಡು ಬರೋದು ಬೇಡ, ನಿಮ್ಮಮ್ಮನ ತಗೊಂಡು ಬರ್ತೈತೆ. ಹೇಳು. ಹೂ, ಅಜ್ಜಿ ಚಿಗಳಿ ಮಾಡ್ಕೊಡ್ತೈತಂತೆ. ಹೂ ಹೂ. ಈಗಾರ ಸಪ್ಪಗ್ ಮುಖ ಮಾಡ್ಕೊಂಡಿದ್ದ, ಎಷ್ಟು ಜಲ್ದಿ ಕುಣಿಯಕ್ ಬಂತು. ಈ ಕಡೆಯಿಂದ ಬೇಡ, ಶಾದ್ರ ಆಯ್ತಪ್ಪಯ್ಯ. ಒಲೆ ಹಾಕಿನ್ ನೋಡು, ಅಲ್ಲಿ ಆ ಕಡೆಯಿಂದ ಹಸು ಹೋಗು, ಆ ಹುಂಚೆನ ಹಂಗ ಕಟ್ಟೆ ಮೇಲೆ ಇಟ್ಟು ಹೋಗಿ ಜಲ್ದಿ ತಗೊಂಡ್ ಬಂದ್ರ ಮಾಡ್ಕೊಡ್ತೀನಿ. ಇಲ್ಲ ಅಂತಂದ್ರ ಎಲೆ ಅಡ್ಕೆ ಹಾಕೊಂಡು ಕೌದಿ ಒಲೆ ಕುತ್ಕೊಂಡ್ರ ನಾನು ಕದ್ಲಲ್ಲ ನೋಡ್ ಸಂಜೆ ಮಟ. ಕೌದಿ ಒಲೆ ಕುಂದ್ರ ಬೇಡ ಜಿ, ಹೋಗತ್ತೀನಿ ಇರು. ಮೆಲ್ಲಕ್ ಹೋಗಪ್ಪಯ್ಯ, ಬಿದಿಗಿದ್ದಿ.
ಈ ಹುಡುಗರ್ದು ಅವಸರ ಅಂದ್ರೆ ಅವಸರ ನೋಡು, ಮೆಲ್ಲಕ್ಕೆ ಹೋಗ್ಬೇಕು ಮಾಡಬೇಕು ಅನ್ನೋದೇ ಇಲ್ಲ. ಎಲೆ ಅಡಿಕೆ ಹಾಕೋತೀನಿ ಮತ್ತೆ ಬಂದು ಚಿಗಳಿ ಮಾಡ್ಕೊಡಂತ ನಾನು ಎಲೆ ಅಡಿಕೆ ಹಾಕೊಂಡು ಚಿಗಳಿ ಮಾಡಿಕೊಟ್ಟು ಆಮೇಲೆ ಕೌದಿ ಒಲೆ ಕೂತ್ಕೋತೀನಿ. ಕಡಿಯಾಕೆ ಬರತ್ತಿಲ್ಲವ, ಅಷ್ಟು ಗಟ್ಟಿ ಇದಾವ ಅಡಿಕೆ. ಮುಂದಿನ ವಾರ ಸಂತೆಗೆ ಹೋದ್ರೆ ಪುಡಿ ಅಡಿಕೆ ತಗೊಂಡು ಬರ್ಬೇಕು, ಕಡಿಯಾಕೆ ಆಗತ್ತಿಲ್ಲ, ಹಲ್ಲು ನೋವು ಬರತೈತಿ. ಖುಷಿ, ಓ ಖುಷಿ, ನೋಡಿ ಎಷ್ಟು ಗಟ್ಟಿ ಇದಾವ ಅಡಿಕೆ ಇವು. ಬಾಯಲ್ಲಿ ಏನಾದ್ರ ಅನ್ನ ಹಾಲು ಕಲ್ಸಾಕ್ಬೇಕು ಅದಕ್ಕೆ, ಪಾಪ ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅದು. ಹೋಗೋದೇ ಇಲ್ಲ ಬೇಟೆ ಆಡಕ್ಕೆ, ಇಲ್ಲ ಒಂದೇ ಹತ್ರ ಕೂತ್ಕೊಂಡಿರ್ತೈತಿ. ಇರ್ಲಿ ಬಿಡವ, ಇಲ್ಲ ಇರ್ಲಿ, ಮತ್ತೆ ಹಾವು ಅವತ್ತು ಬಂದಂಗೆ ಬಂದ್ರೆ ಇಲ್ಲ ಇರ್ಬೇಕು. ಇನ್ನೊಂದು ಐತದ ಖುಷಿ ಕಡೆಗೆ ಹೋಗೈತೆ ನೋಡಿ, ಒಂದೇ ಒಂದು ಐತೆ. ಗುಂಡಾ ಯಾವ ಕಡೆಗೆ ಹೋಗ್ಬಿಟ್ಟ ನಾನು. ಬಂದೆ ಇರಜ್ಜಿ, ನೋಡಲ್ಲ ಅಜ್ಜಿ ಕರಿಯತೈತೆ, ಬೇಗ ಕೊಡ್ಬಾ ನನ್ಗೆ. ಹ್ಞೂ ಕೊಡ್ತೀನಿ ಇರು ಗುಂಡ, ಇನ್ನೊಂದು ನಾಲ್ಕು ಪಾತ್ರೆ ಇದಾವೆ ತೊಳ್ಕೊಂಡು ಬಂದು ಕೊಡ್ತೀನಂತ. ಹ್ಞೂ ಆಯ್ತಮ್ಮ, ನಾನು ಕಲ್ಲು ತಗೊಂಡು ಹೋಗ್ಲಾ? ಕಲ್ಲು ವಜೆ ಐತ್ ಗುಂಡ, ಅದು ಬೇಡ, ನಾನು ತಗೊಂಡ್ ಬಂದು ಕೊಡ್ತೀನಿ ಹೋಗಿ ನೀನು. ಹ್ಞೂ ಆಯ್ತಮ್ಮ, ಆದ್ರೂ ಜಲ್ದಿ ಬಾ ನೋಡ್ ನೀನು. ಈ ಒಂದಿಷ್ಟು ನಾಲ್ಕು ಪಾತ್ರೆ ಇದಾವ ಗುಂಡ, ತೊಳೆದಿಟ್ಟು ಬರ್ತೀನಿ ಹೋಗಿ, ಮತ್ತೆ ಇಲ್ಲ ಉಳಿತಾವು. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆತನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಗಗನಗನ ಗುಡುಗು ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿ ಜನ ಹಸುದಿನ ತನನ. ಮಲೆನಾಡಿನ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಸವಿದೆನ. ಅತ್ತೆ ಇದು ತಗೊಳ್ರಿ, ಸಾಕೇನ್ ನೋಡ್ರಿ ಇಷ್ಟು ಉಪ್ಪು ಖಾರ. ಹ್ಞೂ ಸಾಕು ತಗೊಳ್ಳೋ, ಮಸ್ತ್ ಆಗ್ತೈತಿ. ಇಷ್ಟು ಹುಂಚೆಹಣ್ಣಿಗೆ ಇಷ್ಟು ಬೇಕು, ಆದ್ರೆ ಅಷ್ಟು ಹುಂಚೆಹಣ್ಣಿಂದ ಮಾಡೋದು ಬೇಡ, ಇವನಿಗೆ ಇಷ್ಟೇ ಇಷ್ಟು ಮಾಡ್ಕೊಡೋಣ. ನಿನಗೂ ಬೇಕಂತಂದ್ರೆ ಇನ್ನೊಂದು ಚೂರು ಜಾಸ್ತಿನ ಹಾಕಿ ಮಾಡ್ತೀನಿ. ನಂಗೆ ಗಂಟ್ಲು ಹಿಡ್ಕೊಂಡೈತವ, ನಾನಂತೂ ತಿನ್ನಲ್ಲ, ಮೊದಲೇ ಹೇಳ್ತೀನಿ. ಇವನಿಗೇನೋ ತಿನ್ನೋ ಬೈಕೆ ಭಾಳ ಬಂದ್ಬಿಟ್ಟೈತೆ, ಒಂಚೂರು ಮಾಡ್ಕೊಡೋಣ ತಗೋ ಚಿಗಳಿ. ಬೆಲ್ಲನೂ ಭಾಳ ಐತಿ ಇದು. ಇರ್ಲಿ ತಗೊಳ್ರಿ ಅತ್ತೆ, ಹುಂಚೆ ಹಣ್ಣು ಭಾಳ ಹುಳಿ ಐತ್ರಿ, ಅದು ಅಷ್ಟು ಬೆಲ್ಲ ಹಾಕಬೇಕ್ರಿ. ಹ್ಞೂ ಹೌದವ, ಹುಂಚೆ ಹಣ್ಣು ಭಾಳ ಹುಳಿ ಐತದ. ಇವನ್ ತಗೊಂಡ್ ಬಂದಾನ ಈಗ, ಇಷ್ಟೇ ಇಷ್ಟು ಒಂದು ನಾಲ್ಕು ತಗೊಂಡ್ ಬಂದಾನ ನೋಡಿ. ಅವು ಎಲ್ಲ ಮಳೆ ಬಿದ್ದು ಮೆತ್ತಗಾಗಿರ್ತಾವ, ಅದ್ರಲ್ಲಿ ಹುಂಚೆ ಚಿಗಳಿ ಮಾಡ್ಕೊಡಂತ ತಗೊಂಡ್ ಬಂದಾನ. ಅದಕ್ಕೆ ಅಲ್ಲಿ ಕಟ್ಟೆ ಮೇಲೆ ಇಡಂತ ಹೇಳಿನಿ, ಎಲ್ಲಿಟ್ಟ ನೋಡು. ಗುಂಡ ಹೋಗಿ ಪುಟ್ಟಿ ಕರ್ದ್ ಬಾ. ನಾನು ಹೋಗಲ್ಲ ಅಜ್ಜಿ. ಅಯ್ಯ ಇನ್ನು ಮಾಡೋ ಟೈಮ್ ಆಕೈತೆ, ಹೋಗಿ ಕರ್ದ್ ಬಾ. ಹುಂಚೆ ಚಿಗಳಿ ಹೋದ್ ಸತಿ ಮಾಡಿದಾಗ ಇಬ್ರು ಇದ್ದಿದ್ದಿಲ್ಲ, ನೀವು ಶಾಲೆಗೆ ಹೋಗಿದ್ರೆ ಅವಾಗ ಮಾಡ್ಕೊಂಡ್ ತಿಂದಿದ್ ನಾವು. ಮಾಡ್ಕೊಡ್ತೀನಿ ಹೋಗಿ, ಇಬ್ರು ತಿನ್ನುವಂತ್ರಿ. ಏನೋ ಮರ್ತಿದ್ನಿ ಹೇಳಿ. ನಿಂಬೆ ಹಣ್ಣಿಂದ ಒಂದು ಎಲೆ ಇದ್ದಿದ್ರೆ ಚಲೋ ಇರ್ತೈತೆ, ರುಚಿ ಆಗ್ತೈತಿ. ಗಂಗಾ, ಹಿತ್ತಲ ಕಡೆ ನಿಂಬೆ ಹಣ್ಣಿಂದ ಗಿಡ ಐತ್ ನೋಡು, ಒಂದ ಒಂದ್ ಎಲೆ ತಗೊಂಡ್ ಹೋಗು. ಇರಮ್ಮ, ನಾನು ಹೋಗಿ ತಗೊಂಡ್ ಬರ್ತೀನಿ. ಗುಂಡ ಬೇಡ ಬಾರಪ್ಪಯ್ಯ, ಮತ್ತೆ ಉಷ್ಟು ಎಲೆ ಕಿತ್ಕೊಂಡ್ ಬಂದ್ಗಿಂದಿ ನೀನು, ಒಂದ ಒಂದ್ ಎಲೆ ಕಿತ್ಕೊಂಡ್ ಬರ್ಬೇಕು ನೋಡು. ಹೋದ್ನಾ ನೋಡು, ನಾನು ಹೇಳಿದ್ ಕೇಳಿಸ್ಕೊಂಡೇ ಇಲ್ಲ ಅವನು, ಹೋಗೇ ಬಿಟ್ಟ ನೋಡಿ. ಈಗಾದ್ರೂ ಚಿಗರಾತೈತವ ಅದು, ಎಲ್ಲಿ ಉಷ್ಟು ಎಲೆ ಕಿತ್ಕೊಂಡ್ ಬರ್ತಾನೆ ಏನೋ ಅವನು. ಇರ್ರಿ, ನಾನು ಹೋಗಿ ಬರ್ತೀನಿ. ಬೇಡ ಕುಂದ್ರ ನೋಡೋಣ, ನೀನು ಹೋಗೋಷ್ಟ್ರಲ್ಲಿ ಓಡೋಡ್ ಬಂದ ಬಿಡ್ತಾನ ಅವನು.
ಬಂದೆ ಬಾ ಬಾ, ಎಷ್ಟ್ ಎಲೆ ಕಿತ್ಕೊಂಡ್ ಬಂದಿ ನೋಡೋಣ. ತಗೊಳಜ್ಜಿ. ಅಯ್ಯೋ ಹುಚ್ಚ ಬೇಡ ಹೋದಂದ ಒಂದ ಒಂದ್ ಎಲೆ ಕಿತ್ಕೊಂಡ್ ಬಾ ಅಂತ ಕಳ್ಸಿದ್ರ ಉಷ್ಟು ಎಲೆ ಕಿತ್ಕೊಂಡ್ ಬಂದಾನ. ಹೋಯ್ತ್ ಬಿಡೋದು ಸಸಿ ಈಗ ಈಗ ಚಿಗರಾತಿತ್ತದ, ಇನ್ನು ಎಲ್ಲ ಉಷ್ಟು ಸರ್ವನಾಶ ಮಾಡಾಕ್ದ ನೋಡ್. ಬಾಯಿಲಿ ಉಷ್ಟು ಎಲೆ ಹಾಕಿ ನಿಂಗೆ ಚಿಗಳಿ ಮಾಡ್ಕೊಟ್ಟಿಲ್ಲ, ನನ್ನ ಹೆಸರು ಗಿರ್ಜಾಕನ ಅಲ್ಲ. ಬಾಯಿಲಿ. ಹ್ಞೂ ತಗೊಳಜ್ಜಿ, ಉಷ್ಟು ಎಲೆ ಹಾಕಿ ಚಿಗಳಿ ಮಾಡ್ಕೊಡು, ನಾನು ತಿಂತೀನಿ. ಕೊಡಿಲ್ಲ ಅವು ಎಲೆ. ಗುಂಡ ಆಯ್ತಿರು, ನಿನಗೆ ಹಿಂಗೆ ಕಿತಾಪತಿ ಮಾಡ್ತಾನಂತ ಗೊತ್ತಿತ್ತು ನನ್ಗೆ, ಅದಕ್ಕೆ ಹೋಗ್ತೀನಿ ಅಂದಿರಿ ನಾನು. ಇಂಥ ಕಿತಾಪತಿ ಮಾಡ್ಕೊಂಡು ಬರ್ತಾನಂತ ಗೊತ್ತಿದ್ದಿದ್ರೆ ನಾನೇ ಎದ್ದು ಓಡೋಗ್ತಿದ್ನಿ ನೋಡು. ಉಷ್ಟು ಎಲೆ ಕಿತ್ಕೊಂಡು ಬಂದ್ಬಿಟ್ಟಿದ್ದಾನೆ. ಹೋಗ್ಲಿ ಬಿಡಿ, ಅದೇ ಎಲೆ ಅಂತೂ ಅನ್ಸಕ್ ಬರಲ್ಲ ಅವು ಎಲ್ಲ. ಮತ್ತೆ ಒಂದ ಒಂದು ಎಲೆ ಹಾಕಿ ಒಂದು ಸ್ವಲ್ಪ ಚಿಗಳಿ ಮಾಡ್ಕೊಡೋನಿ, ಹೋಗ್ತಾನೆ ಆಟ ಆಡಕ್. ಆ ಪುಟ್ಟಿ ಕರ್ಕೊಂಡ್ ಬಾ ಹೋಗಂತಂದ್ರು ಅವಾಗಿಂದ ಹೇಳತ್ತೀನಿ, ಕಿವ್ಯಾಗ ಹಾಕೊಳತಿಲ್ಲ ನೋಡು. ಆಗ ಎಲ್ಲಿ ಹೊರಟ ಈ ಹುಡುಗ? ಗುಂಡ ಅಪ್ಪಯ್ಯ ಬಾ ಇಲ್ಲ, ಆಯ್ತು ಬಾ ಮಾಡ್ಕೊಡ್ತೀನಿ. ಬೈದಿದ್ದಕ್ಕೆ ಸಿಟ್ ಮಾಡ್ಕೊಂಡು ಹೊರಟಾನೇನೋ ಈಗ. ಬರ್ತೀನಿ ರಾಜಿ. ಇನ್ನೇನ್ ಮಾಡೋದಾಯ್ತು ಬಾರಪ್ಪಯ್ಯ, ಒಂದ್ ಸ್ವಲ್ಪ ಹೊತ್ತಿಗೆ ಚಿಗಳಿ ಆಗ್ಬಿಡ್ತೈತಿ, ಮತ್ತೆ ಕರಿಯಾಕ ಬರ್ಬೇಕೇನ್ ನಾನು? ಅಯ್ಯೋ ದೇವ್ರೆ, ಏನಜ್ಜಿ ನೀನು ಪುಟ್ಟಿ ಕರ್ಕೊಂಡ್ ಬಾ ಹೋಗಂತ ಹೇಳಿದ್ದೆ, ಕರಿಯಾಕ ಹೋದ್ರ ಮತ್ ಬಾ ಅನ್ನತ್ತೆ. ಏನ್ ಮಾಡ್ಬೇಕು ನಾನು? ಪುಟ್ಟಿ ಕರ್ಕೊಂಡ್ ಬರಕ್ ಹೋಗತ್ತೆ ಏನ್? ಯಾರಿಗ್ ಗೊತ್ತ ನೀನ್ ಪುಟ್ಟಿ ಕರ್ಕೊಂಡ್ ಬರಕ್ ಹೋಗತ್ತೆ ಅಂತ? ನಾವ್ ಬೈದಿದ್ದಕ್ ಹೋಗತ್ತೆ ಅನ್ಕೊಂಡ್ವಿ ನಾವು. Oh my god, my grandmother is ಅರ್ಥನ ಆಗಲ್ಲಿಂಗ. ಒಂದ್ಸಲ ಟಾಕಿಂಗ್ ಪುಟ್ಟಿ ಕರ್ಕೊಂಡ್ ಬಾ ಅಂತ ಹೇಳಿಂಗ, ಒಂದ್ಸಲ ಟಾಕಿಂಗ್ ಬಾ ಅಂತ ಹೇಳಿಂಗ್. ನಾನು ಏನ್ ಮಾಡ್ಬೇಕಿಂಗ? ಹ್ಮ್ ಸಾಕ್ರಿ ಇಷ್ಟು ಹುಂಚೆ ಹಣ್ಣು? ಹ್ಞೂ ಸಾಕು ತಗೊಳವ, ಅಷ್ಟೇ ಖಾಲಿ ಮಾಡಿದ್ರೆ ಸಾಕಾಗೈತಿವ್ರಿ. ಇರು ಬೆಳ್ಳುಳ್ಳಿ ಗಡ್ಡೆ ಒಂದು ಸುಲ್ಸ್ ಕೊಡ್ತೀನಿ. ಬೆಳ್ಳುಳ್ಳಿ ಗಡ್ಡೆ ಎಷ್ಟು ದೊಡ್ಡವಿದಾವ ನೋಡಿ, ಹೆಬ್ರಾಗ ಇಷ್ಟು ದೊಡ್ಡವಿರ್ತಾವ ಏನು, ಜವಾರಿವು ಇಷ್ಟು ದೊಡ್ಡವಿರ್ತಾವೇನೋ. ಸಣ್ಣ ಸಣ್ಣ ಗಡ್ಡೆ ಬರ್ತಾವ ನೋಡು, ಅವು ಭಾಳ ರುಚಿ ಇರ್ತಾವ. ಇವು ದೊಡ್ಡ ಗಡ್ಡೆ ರುಚಿ ಬರಲ್ಲ ಇವು ಸಾರಿ. ಹ್ಞೂ ತಗೋ ಈಗ ಎಲ್ಲ ಹಾಕಿನಿ ಕುಟ್ಟಿ. ಅಪ್ಪಯ್ಯ ಇನ್ ಸರಿ ಒಂದ್ ಸ್ವಲ್ಪ ಮುಸುಡಿಗೆ ಬಡಿತೈತ್ ನೋಡು. ಆಯ್ತೇನಜ್ಜಿ? ಇನ್ನೂ ಆಗಿಲ್ಲಿರಪ್ಪಯ್ಯ, ಆದ್ರೆ ನೀನ ಮೊದ್ಲು ತಿನ್ನುವಂತೆ, ನಮ್ಗೇನ್ ಬೇಡ ನಿಂದು ಹುಂಚೆ ಚಿಗಳಿ ಎಲ್ಲ. ಅದ್ ಮತ್ತು ಉಪ್ಪು ಖಾರ ನಿಂಬೆ ನಿಂದೆಲೆ ಮತ್ತು ಬೆಲ್ಲ ಎಲ್ಲ ಹಾಕಿ ಮತ್ತು ಕುಟ್ಬೇಕಾದ್ರೆ ಎಲ್ಲ ಮಿಕ್ಸ್ ಆದ್ರನ ಮತ್ತು ರುಚಿ ಬರ್ತೈತಿ. ಹ್ಮ್ ಆಯ್ತು ನೋಡಪ್ಪಯ್ಯ, ಏನ್ ಪುರ್ಸತ್ತಿದ್ದಿದ್ದಿಲ್ಲ ಕೇಳತ್ತಿದ್ದಿ, ಆಯ್ತೇನ ಆಯ್ತೇನಂತ. ಆಯ್ತು ನೋಡಿ ಚಿಗಳಿ. ಪ್ಲೇಟ್ ತಂದಿದ್ರೆ ಚಲೋ ಇರೋದು, ಸಣ್ಣ ಸಣ್ಣ ಪ್ಲೇಟ್ ಅವ್ರಿಗೆ ಹಾಕೊಡಕ. ಏನ್ ಕೈಯಾಗ ತಿಂತೀರಿ? ಕೈಯಾಗ ಬೇಡ, ಪ್ಲೇಟ್ ತಗೊಂಡ್ ಬರ್ತೀನಿ ರೀ. ಅತ್ತೆ ಇದು ತಗೊಳ್ರಿ ನಿಮ್ಗೆ. ನಂಗೆ ಬೇಡವ ಹುಂಚೆ ಹಣ್ಣು ಭಾಳ ಹುಳಿ ಐತೆ, ಅದು ಮೊದ್ಲ ಗಂಟ್ಲು ಹಿಡ್ಕೊಂಡೈತೆ. ನೀನ್ ತಿನ್ ನೋಡ್, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗೈತೆ. ಏನು ಬೆಲ್ಲ ಹಾಕಿರೋದಿತ್ತು, ಸಿಹಿ ಆಗೈತೆ ನಾ ತಿನ್ ನೋಡು. ಹ್ಞೂ ಸಿಹಿ ಆಗೈತೆ ಇಲ್ಲ ನೋಡ್ತೀನಿ ರೀ, ಆಮೇಲೆ ತಿನ್ನು ಅಂತ್ರಿ. ಅಷ್ಟೇನು ಹುಳಿ ಆಗಿಲ್ರಿ, ತಿನ್ ನೋಡ್ರಿ. ಹ್ಮ್ ಭಾಳ ಸಿಹಿ ಆಗೈತ್ರಿ.
ಹ್ಮ್ ಚಲೋ ಆಗೈತವ, ಹಿಂಗ ಇರ್ಬೇಕು ಸಿಹಿ. ಇಲ್ಲ ಅಂದಿದ್ರೆ ಒಟ್ಟ ಬಾಯಾಗ ಹಾಕಕ್ ಬರ್ತಿದ್ದಿಲ್ಲ ನೋಡು, ಅಷ್ಟು ಹುಳಿ ಇತ್ತಿದ್ದು ಹುಂಚೆ ಹಣ್ಣು. ಹ್ಮ್ ಅಮ್ಮ, ನಂಗೆ ಇನ್ನೊಂದು ಸ್ವಲ್ಪ ಹಾಕು. ಬೇಡ ಗುಂಡ, ಸಾಕು, ಕೆಮ್ತಿ ನೋಡ್ ಮತ್ತೆ. ನೋಡ್ರಿ ಅತ್ತೆ, ಅವನು ಎಷ್ಟು ಒಂದೇ ಸತಕ್ ಬಾಯಾಗ ಹಾಕೊಂಡೆ ನಾನು, ಹೊಸ ಸ್ವಲ್ಪ ತಿನ್ನೋದದು ರುಚಿ ಹತ್ತೈತ್ ಮತ್ತೆ ಒಂದೇ ಸತಕ್ ಬಾಯಾಗ ಹಾಕೊಂಡು ತಿಂದ ನಾನು. ಸಿಹಿ ಐತಿ, ಇರ್ಲಿ, ಒಂಚೂರು ಚೂರು ಹಾಕಿಬ್ರಿಗೂ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಚಿಗಳಿ ತಿನ್ನೋಣಂತ. ಮತ್ತೆ ಗಿರಿಜಾಕ ನಮ್ಮ ಮನೆಲ್ಲ ಬಿಟ್ಟು ತಿನ್ನತ್ತಾರಂತ ಅನ್ಕೋಬೇಡ್ರಿ, ಇನ್ನೂ ಭಾಳ ಐತ್ ಬರ್ರಿ. ಒಂಚೂರು ಮಾಡಕ್ ಹೋಗಿ ಭಾಳನ ಆಗ್ಬಿಡ್ತದ. ಇರ್ಲಿ, ಖಾಲಿ ಆಕೈತೆ, ಸಿಹಿ ಭಾಳ ಆಗ್ಬಿಟ್ಟೈತ್ರಿ. ಚಲೋ ಆಗೈತೆ, ತಿನ್ ಬರ್ರಿ. ಮತ್ತೆ ಯಾರ್ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.